ಕನ್ನಡದ ಸ್ಟಾರ್ ನಾಯಕಿಯಾಗಿ, ಹಿರಿಯ ನಾಯಕಿಯಾಗಿ ಮತ್ತು ದೊಡ್ಡ ದೊಡ್ಡ ನಟರೊಂದಿಗೆ ರಾಜ್ಕುಮಾರ್, ಅಂಬರೀಷ್ ಅವರ ಜೊತೆ ಅಭಿನಯಿಸಿದಂಥ ನಟಿ, ಹಿರಿಯ ನಟಿ ಇನ್ನೂ ನೆನಪಾಗಿ ಮಾತು ಉಳಿದಿದ್ದಾರೆ. ಹಾಗಾದರೆ ಏನಾಯಿತು ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ ಅದು ಚಿತ್ರರಂಗದಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂದರೆ ಅದು ಆಶಾಲತಾ ಅವರು ಅಂತಲೇ ಹೇಳ್ಬೋದು. ಇನ್ನು ತಂಗಿಯ ಪಾತ್ರ, ಅಕ್ಕನ ಪಾತ್ರ, ಪೋಷಕ ಪಾತ್ರಗಳಲ್ಲಿ ಮತ್ತು ನಾಯಕಿಯಾಗಿ ಕೂಡ ಆ ಸಂದರ್ಭದಲ್ಲಿ ನೀವು ವಿಷ್ಣುವರ್ಧನ್ ಅವರ ಜೊತೆ ಯಜಮಾನ ಸಿನಿಮಾದಲ್ಲೂ ಕೂಡ ಅತ್ತೆಯ ಪಾತ್ರದಲ್ಲಿ ಅಭಿನಯಿಸಿರುವಂಥ ಆಶಾಲತಾ ಅವರು ಸದ್ಯಕ್ಕೆ ನೆನಪಾಗಿ ಉಳಿದಿದ್ದಾರೆ. ಹದಿನೈದು ಇಪ್ಪತ್ತು ವರ್ಷಗಳಿಂದ ಚಿತ್ರರಂಗದಿಂದ ದೂರ ಉಳಿದಿರುವಂಥವರು ಆಗೊಮ್ಮೆ ಈಗೊಮ್ಮೆ ಗೆಸ್ಟಾಗಿ ಸೀರೆಗಳಲ್ಲಿ ಕಾಣಿಸ್ಕೊಳ್ಳೋದು ಬಿಟ್ಟರೆ ಎಲ್ಲೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಅನಾರೋಗ್ಯದಿಂದ ಬಳಲ್ತಿರೋಂಥವ್ರಿಗೆ ಈಗಾಗಲೇ ಎಪ್ಪತ್ತೆರಡು ವರ್ಷ ವಯಸ್ಸಾಗಿದೆ ಅಂತ ಹೇಳ್ಬೋದು. ಇನ್ನೊಂದು ವಯಸ್ಸಾದ ನಂತರ ಸಾಕಷ್ಟು ವಯಸ್ಸಾದ ಕಾಯಿಲೆಗಳು ಕೂಡ ಇರುತ್ತೆ, ನಿಮಗೆಲ್ಲ ಗೊತ್ತಿರುವಂಥದ್ದೇ. ಸದ್ಯ ಇದೇ ಕಾರಣಗಳಿಂದಾಗಿ ಮತ್ತು ಅವಕಾಶಗಳ ಕೊರತೆಯೂ ಕೂಡ ಅಂತ ಹೇಳಲಾಗುತ್ತೆ. ಅದು ಅವಕಾಶಗಳ ಕೊರತೆಯಿಂದ ನಾವು ಕೂಡ ಆಶಾಲತಾ ಅವರು ಸ್ವಲ್ಪ ಚಿತ್ರರಂಗದ ದೂರ ಉಳಿದಿದ್ದಾರೆ. ಪುಟ್ಟಕ್ಕನ ಮಕ್ಕಳಲ್ಲಿ ಒಂದು ಸಣ್ಣ ಪಾತ್ರ ಮಾಡೋದ್ರ ಮೂಲಕ ಮತ್ತು ಸ್ಟಾರ್ ಸುವರ್ಣದಲ್ಲಿ ಬಂದಂಥ ಆಸೆ ಸೀರಿಯಲ್ನಲ್ಲಿ ಒಂದು ಸಣ್ಣ ಪಾತ್ರ ಮಾಡೋದ್ರ ಮೂಲಕ ಇದಾದರು ಅಂತ ಹೇಳ್ಬೋದು. ಅದು ಬಿಟ್ಟರೆ ಮತ್ತು ಎಲ್ಲೂ ಕೂಡ ಸಿನಿಮಾಗಳಲ್ಲಂತೂ ಸಂಪೂರ್ಣವಾಗಿ ಇಪ್ಪತ್ತು ವರ್ಷಗಳಿಂದ ದೂರನೇ ಉಳಿದುಬಿಟ್ರು. ದೊಡ್ಡ ದೊಡ್ಡ ನಾಯಕರ ನಟರೊಂದಿಗೆ ನಟಿಸಿದಂಥ ಆಶಾಲತಾ ಅವರು ಇಂದು ನೆನಪಾಗಿ ಮಾತ್ರ ಚಿತ್ರರಂಗದಲ್ಲಿ ಉಳಿದಿದ್ದಾರೆ.